ದಂಪತಿ ಮೃತರ ಕುಟುಂಬಕ್ಕೆ ತಲಾ ಒಂದು ಲಕ್ಷದಂತೆ ಹದಿಮೂರು ಲಕ್ಷ ಪರಿಹಾರವನ್ನ ನೀಡಿದ್ರು. ಈ ವೇಳೆ ಹಣದ ಪ್ಯಾಕೆಟ್ ಓಪನ್ ಮಾಡುವಂತೆ ಕೆಲವು ಒತ್ತಾಯ ಮಾಡಿದ್ರು. ಆದ್ರೆ ಶಿವಣ್ಣ ದಂಪತಿ ಹಾಗೆ ಇರ್ಲಿ, ಹೊರತೆಗೆಯೋದು ಬೇಡ ಅಂತ ಹೇಳಿದ ಪ್ರಸಂಗ ಅಲ್ಲಿ ನಡೆಯಿತು.
ಓಪನ್ ಮಾಡ್ರಿ ಅದು. ಓಪನ್ ಮಾಡ್ಬೇಕು ಅಧ್ಯಕ್ಷರೇ, ಆ ಕಡೆ ಬರ್ರಿ. ಅಧ್ಯಕ್ಷರೇ, ಆ ಕಡೆ ಬರ್ರಿ. ಮಂಜಣ್ಣ ಅವ್ರಿಗೆ ಆ ಕಡೆ ಕಳ್ಸ್ಕೊಡಿ. ಕ್ಯಾಮ್ರಾ ಎಲ್ಲ ಈ ಸೈಡ್ ಇದೆ, ಅವ್ರಿಗೆ ಆ ಕಡೆ. ಅಧ್ಯಕ್ಷರೇ, ಆ ಕಡೆ ಬನ್ನಿ. ಓಯ್, ಯಾರಿದು? ಇಲ್ಲ, ಇಲ್ಲ. ಓಪನ್ ಮಾಡ್ಬೇಕು ಅಧ್ಯಕ್ಷರೇ, ಆ ಕಡೆ ಬರ್ರಿ. ಅಧ್ಯಕ್ಷರೇ, ಆ ಕಡೆ ಬರ್ರಿ.
ಕೆಲವು ದಿನಗಳ ಹಿಂದೆ ಬ್ಯಾಡಗಿಯ ಹತ್ರ bhadravathi ತಾಲೂಕಿನ ಎಮ್ಮೆಹಟ್ಟಿಯ ಗ್ರಾಮದ ಒಂದೇ ಕುಟುಂಬದ ಹದಿಮೂರು ಜನರು ಮೃತಪಟ್ಟಿದ್ರು. ಅದಕ್ಕೆ ಕಾರಣ ಲಾರಿ ಹಾಗೂ ಟಿಟಿಯ ಒಂದು ಭಾರಿ ರಸ್ತೆ ಅಪಘಾತದಿಂದ ಹದಿಮೂರು ಜನ ಒಂದೇ ಕುಟುಂಬದ ಮಂದಿ ಸಾವನ್ನಪ್ಪಿದ್ರು. ಆ ವೇಳೆಯಲ್ಲಿ ನಟ ಶಿವರಾಜ್ ಕುಮಾರ್ ಹಾಗೂ ದಂಪತಿ ಮೃತರ ಕುಟುಂಬಕ್ಕೆ ಪರಿಹಾರವನ್ನ ನೀಡುವಂತೆ ಘೋಷಿಸಿ ಘೋಷಿಸಿದ್ರು. ಆ ಘೋಷಣೆಯಂತೆ ಇಂದು ಶಿವರಾಜ್ ಕುಮಾರ್ ದಂಪತಿ bhadravathi ತಾಲೂಕಿನ ಎಮ್ಮೆಹಟ್ಟಿ ಗ್ರಾಮಕ್ಕೆ ಭೇಟಿಯನ್ನ ನೀಡಿದ್ರು. ಭೇಟಿಯನ್ನ ನೀಡಿದಂತಹ ಸಂದರ್ಭದಲ್ಲಿ ಘೋಷಿಸಿದಂತಹ ತಲಾ ಒಂದು ಲಕ್ಷ ರೂಪಾಯಿ ಹದಿಮೂರು ಜನಕ್ಕೂ ಕೂಡ ನೀಡಲಾಗಿದೆ. ಆ ಹಣವನ್ನ ಮೃತ ವಿಶಾಲಾ ವಿಶಾಲಾಕ್ಷಿ ನಾಗೇಶ್ ಕುಟುಂಬದವರಿಗೆ ನೀಡಿದ್ದಾರೆ. ನೀಡಿದಂತಹ ಒಂದು ಲಕ್ಷದ ಹದಿ ಹದಿಮೂರು ಲಕ್ಷದ ಆ ಪ್ಯಾಕೆಟ್ ಅನ್ನ ಓಪನ್ ಮಾಡುವಂತೆ ಅಲ್ಲಿನ ಜನರು ಒತ್ತಾಯಿಸಿದ್ದಾರೆ. ಆ ಸಂದರ್ಭದಲ್ಲಿ ಶಿವಣ್ಣ ದಂಪತಿ ಬೇಡ, ಓಪನ್ ಮಾಡೋದ್ ಬೇಡ, ಹಾಗೆ ಇರ್ಲಿ, ಹೊರ ತೆಗೆಯೋದ್ ಬೇಡ ಅಂತ ಹೇಳಿದಂತಹ ಪ್ರಸಂಗ ಕೂಡ ನಡೆದಿದೆ.
ಅಧ್ಯಕ್ಷರೇ, ಆ ಕಡೆ ಬರ್ರಿ. ಅಧ್ಯಕ್ಷರೇ, ಆ ಕಡೆ ಬರ್ರಿ. ಮಂಜಣ್ಣ ಅವ್ರಿಗೆ ಆ ಕಡೆ ಕಳ್ಸ್ಕೊಡಿ. ಕ್ಯಾಮ್ರಾ ಎಲ್ಲ ಈ ಸೈಡ್ ಇದೆ, ಅವ್ರಿಗೆ ಆ ಕಡೆ. ಅಧ್ಯಕ್ಷರೇ, ಆ ಕಡೆ ಬನ್ನಿ. ಓಯ್, ಯಾರಿದು? ಇಲ್ಲ, ಇಲ್ಲ.
ಓಪನ್ ಮಾಡ್ರಿ ಅದು.